ಸುಮಾರು ಇಪ್ಪತ್ತು ಬಗೆಯ ಚಹಾ ದೊರೆಯಲಿದ್ದು, ಜೊತೆಗೆ ರುಚಿಯಾದ ತುಪ್ಪದ ಬಿಸ್ಕೆಟ್ ದೊರೆಯಲಿದ್ದು, ಚಹಾ ಪ್ರಿಯರಿಗೆ ಹೇಳಿ ಮಾಡಿಸಿದ ಜಾಗವಾಗಿದೆ. ರುಚಿ ಮತ್ತು ಶುಚಿಗೆ ಒಮ್ಮೆ ಭೇಟಿ ನೀಡಿ ಪ್ರಿನ್ಸ್ ಚಾಯ್. ಕೋಲಾರ ಮುಳಬಾಗಿಲು ರಾಷ್ಟ್ರೀಯ ಹೆದ್ದಾರಿಯ ಅಜ್ಜಪ್ಪನಹಳ್ಳಿ ಗೇಟ್ ಬಳಿ ಆರ್ ವರುಣ್ ಕುಮಾರ್ ಅವರ ಒಡೆತನದ ಪ್ರಿನ್ಸ್ ಚಾಯ್ ಶುಭಾರಂಭ. ಈ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯರಾದ ಮಲ್ಲೇಶ್ ಬಾಬು, ವಡಗೂರು ರಾಮು, ಅಜ್ಜಪ್ಪನಹಳ್ಳಿ ಎಜಿ ನಾರಾಯಣಸ್ವಾಮಿ, ಎವಿಜಿ ವೆಂಕಟರಾಮರೆಡ್ಡಿ, ಎಜಿ ಮಂಜುನಾಥ್, ಎಸಿ ಸುಬ್ರಹ್ಮಣಿ, ಎಎಂ ಮನೋಜ್, ಎವಿ ಮಂಜು, ರಂಜಿತ್ ಹಾಗೂ ಮುಖಂಡರು ಮತ್ತು ಗೆಳೆಯರು ಶುಭ ಕೋರಿದರು.
Full twenty four bar seven
Twenty four percent ಇದೆ ಸರ್. ಆರು ಗಂಟೆಯಿಂದ.
ಯಾಕೆ ಮಾ ಇರ್ಬೇಕು ನೀನು ಟ್ವೆಂಟಿ ಫೋರ್.
ಆಯ್ತು.
ನಮಸ್ಕಾರ. ಇವತ್ತು ಏನು ಅಜಪ್ನಹಳ್ಳಿ ಗೇಟ್ ಹತ್ರ ಪ್ರಿನ್ಸ್ ಚಾಯ್ ಅಂತ ಏನು ಒಂದು ಚಾಯ್ ಪಾಯಿಂಟ್ ಓಪನ್ ಮಾಡಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಅರುಣ್ ಅಂತ ಏನು ಹುಡುಗ, ಯುವಕನು ಒಬ್ಬ ಒಂದು ಇಂಥ ಒಂದು ಎಂಟ ಎಂಟರ್ಪ್ರೈಸಿಂಗ್ ಯೂನಿಟ್ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗುತ್ತೆ. ಹೈವೇ ಅಲ್ಲಿ ಇದು ಏನು ಫೆಸಿಲಿಟೀಸ್ ಮಾಡಿದ್ದಾರೆ, ಇದ್ರ ಜೊತೆ ನಾನು ಒಂದು ಸಜೆಷನ್ ಕೊಡ್ತೀನಿ. ಎಲ್ಲಾದ್ರೂ ಒಂದು ರೆಸ್ಟ್ ರೂಮ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಜನ ಯಾರೋ ಇವಾಗ ಹೋಟ್ಲಲ್ಲಿ ಹೋಗಿ ಅದು ಇದು ಅಂತ, ಇಲ್ಲಿ ಆಚೆ ಸಾಯಂಕಾಲ ಹೊತ್ತು ಇಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ಇರಕ್ಕೆ ಇಷ್ಟಪಡ್ತಾರೆ. ಇವಾಗ ನ್ಯಾಷನಲ್ ಹೈವೇ ಅಲ್ಲಿ ಓಡಾಡ್ತಾರೆ ಇರ ಎಲ್ಲ. ಯಾಕಂದ್ರೆ ಸಿಟಿಗಳಲ್ಲಿ ಇರೋರೆಲ್ಲ ಇವಾಗ ಮತ್ತೆ ಹೋಗಿ ಹೋಟ್ಲಲ್ಲಿ ಕೂತ್ಕೊಂಡು ಆ ಇದೆಲ್ಲ ನೋಡ್ದ ಮತ್ತೆ ಅದು ಬೇಡ ಅಂತ ಒಂಥರ ನ್ಯಾಚುರಲ್ ಆಗಿ ಇಲ್ಲಿ ಒಂದ್ ಎರಡ್ ಮೂರು ಗಿಡಗಳೆಲ್ಲ ಹಾಕಿ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಾಗುತ್ತೆ ನಿನಗೆ ಬಿಸ್ನೆಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆ ಒಂದು ಎರಡು ರೆಸ್ಟ್ ರೂಮ್ ಮಾಡಿದ್ರೂ ಒಳ್ಳೇದಾಗುತ್ತೆ.
ಸರಿ ಅಣ್ಣ.
ಇದು ಏನು ಒಂದು ಚಾಯ್ ಪಾಯಿಂಟ್ ಅಂತ ಏನು ಒಂದು ಫ್ರಾಂಚೈಸಿ ಓಪನ್ ಮಾಡಿದಾರೋ, ಇದೆಲ್ಲರಿಗೂ ಒಂದು ಇವಾಗ ಇವಾಗ ತಾನೇ ಟೀ ತಗೊಂಡ್ವಿ, ಬಹಳ ಚೆನ್ನಾಗಿದೆ. ಮತ್ತೆ ಬಿಸ್ಕೆಟ್ ಕ್ವಾಲಿಟಿನೂ ಬಹಳ ಚೆನ್ನಾಗಿದೆ. ಇಲ್ಲಿ ಏನು ನಮ್ಮ ಸುತ್ತಮುತ್ತ ಇರೋ ಜನ ಅಲ್ಲಿ ಇಲ್ಲಿ ಹೋಗಿ ಕೂತ್ಕೊಳ್ಳೋ ಬದಲು ಇಲ್ಲಿ ಬಂದು ಸ್ವಲ್ಪ ನಮ್ಮ ಅರುಣ್ಗೂ ಬಿಸ್ನೆಸ್ ಆಗ್ಲಿ, ಮತ್ತೆ ಇಲ್ಲಿ ಸುತ್ತಮುತ್ತ ಇರೋ ಜನಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ವ್ಯ- ವ್ಯಾಪಾರನೂ ಆಗುತ್ತೆ. ಅದ್ರ ಜೊತೆ ಇಲ್ಲಿ ಡೆವಲಪ್ ಆದ್ರೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗುತ್ತೆ ಒಂದು ಅಟ್ಲೀಸ್ಟ್ ಒಂದು ನಾಲ್ಕು ಜನ ಹುಡುಗರಿಗೆ ಮತ್ತೆ ಹೆಣ್ಮಕ್ಳಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿನಗೆ ಆಲ್ the best ಅಂತ ಹೇಳ್ತಾ, you we wish you all the best. ಇವತ್ತು ಯಾರ್ಯಾರು ಬಂದಿರೋ ಎಲ್ಲರಿಗೂ thank you.